ಮಾರಕ ಡೆಂಗೂ ರೋಗಕ್ಕೆ ಆಹ್ವಾನ ನೀಡುತ್ತಿರುವ ನಗರಸಭೆ ನಗರಸಭೆಯ ವಿರುದ್ಧ ಜನತೆಯ ಆಕ್ರೋಶ. ಗಂಗಾವತಿ ರಾಜ್ಯದಲ್ಲಿ ಈಗಾಗಲೇ ಹತ್ತು ಜನರನ್ನ ಬಲಿ ತೆಗೆದುಕೊಂಡ ಡೆಂಗೂ ಮಾರಕ ರೋಗಕ್ಕೆ ಗಂಗಾವತಿ ನಗರಸಭೆ ಆಹ್ವಾನ ನೀಡುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಸಾರ್ವಜನಿಕ ವಲಯದಿಂದ ಕೇಳಿಬರುತ್ತದೆ. ಇದಕ್ಕೆ ಪುಷ್ಟಿ ಎಂಬಂತೆ ಕನಕಗಿರಿ ಮುಖ್ಯ ರಸ್ತೆ, ಎಪಿಎಂಸಿ ತರಕಾರಿ ಮಾರುಕಟ್ಟೆ, ಗಂಗಾವತಿ ನ್ಯಾಯಾಲಯದ ಸಾರ್ವಜನಿಕ ಶೌಚಾಲಯ ಸೇರಿದಂತೆ ಮತ್ತಿತರ ಭಾಗಗಳಲ್ಲಿ ಕಸದ ರಾಶಿ, ಗುಂಡಿ ತೆಗ್ಗು ಪ್ರದೇಶಗಳಲ್ಲಿ ನಿಂತ ನೀರು ಗಮನಿಸಿದರೆ ಮಾರಕ ಡೆಂಗೂ ರೋಗಕ್ಕೆ ಗಂಗಾವತಿ ಜನತೆ ಬಲಿ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಕುರಿತು ನಗರಸಭೆಯ ಪರಿಸರ ನೈರ್ಮಲ್ಯ ಅಧಿಕಾರಿ ನಾಗರಾಜ್ ಅವರಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿದರೆ ತಮಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ಭತ್ತದ ಕಣಜ ಹಾಗೂ ವಿದ್ಯಾ ಕಣಜ ಎಂದೇ ಹೆಸರಾದ ಗಂಗಾವತಿ ನಗರಸಭೆಯ ದಿವ್ಯ ನಿರ್ಲಕ್ಷ್ಯತನದಿಂದಾಗಿ ಎಲ್ಲಿ ನೋಡಿದರೂ ಕಸದ ರಾಶಿ ಕಂಡುಬರುತ್ತದೆ. ತಕ್ಷಣವೇ ನಗರಸಭೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಗರದ ಸ್ವಚ್ಛತೆಗೆ ಮುಂದಾಗುವುದರ ಮೂಲಕ ರೋಗ ನಿಯಂತ್ರಣಕ್ಕೆ ಅಗತ್ಯ ಇರುವ ಸೊಳ್ಳೆ ನಾಶಕ ಔಷಧಿಯನ್ನ ಸಿಂಪಡಿಸಬೇಕು. ತೆಗ್ಗು ಕಂದಕ ಇರುವ ಪ್ರದೇಶದಲ್ಲಿ ನಿಂತ ನೀರನ್ನು ಮರಂ ಹಾಕಿ ಮುಚ್ಚಬೇಕು. ಚರಂಡಿಗಳ ನಿರ್ವಹಣೆ ಸಮರ್ಪಕವಾಗಿ ನಿರ್ವಹಿಸಬೇಕೆಂದು ತರಕಾರಿ ಮಾರುವ ಶ್ರೀಮತಿ ರಾಜಮ್ಮ, ಶ್ರೀಮತಿ ಅಮೀನಾ ಸೇರಿದಂತೆ ಅಲ್ಲಿನ ವ್ಯಕ್ತಿಗಳು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಿಸಿದಂತೆ ಜನಜಾಗೃತಿಗೊಳಿಸುವ ಕಾರ್ಯಕ್ಕೆ ನಗರಸಭೆಯ ಅಧಿಕಾರಿಗಳು ಮುಂದಾಗಬೇಕೆಂದು ತಿಳಿಸಿದರು. ಇನ್ನು ನಗರಸಭೆಯ ಆಯಾ ವಾರ್ಡ್ಗಳ ಸದಸ್ಯರು ಹಲ್ಲಿಲ್ಲದ ಹಾವುಗಳಂತೆ ವರ್ತಿಸುತ್ತಿದ್ದಾರೆ.
ಗಟ್ರ ತೆಗಿತಾರ, ಎಲ್ ಬೇಕಾದ್ರೆ ಬಿಸಾಕಿ ಹೋಗ್ತಾರ. ತಿಂಗಳಾದ್ರೂ ಎತ್ತಾಗಲ್ಲ, ಎರಡ್ ತಿಂಗಳಾದ್ರೂ ಎತ್ತಾಗಲ್ಲ, ಒಳ್ಳೊಡಗಲ್ಲ. ಯಾರ್ಯಾರ ಸಾರ್ಬೇಕು ಮತ್ತೆ ಗಟ್ರ ತೆಗ್ದು ಚಾ ಕುಡಿಯಕ್ ರೊಕ್ಕ ಕೊಡ್ರ ಅಂತ ಕೇಳ್ತಾರ್ರಿ. ಏನ್ರಿ ಯಾರಿಗೆ ಅಂತ ಏನ್ರಿ ನಾವು ಅದಕ್ಕೆ ಮತ್ತೆ ಆ ಸ್ವಚ್ಛತೆ ಮಾಡ್ಬೇಕಂತ ಹೇಳ್ತೀವ್ರಿ ನಾವು. ಅವ್ರು ಸ್ವಚ್ಛತೆ ಮಾಡಗಲ್ರಿ. ಬರ್ ಅವ್ರ ನಗರಸಭೆದವ್ರಿ ಬರಗಲ್ರಿ, ಅವ್ರು ಯಾರು ಬರಗಲ್ರಿ, ಯಾರು ಒಳ್ಳೊಡಗಲ್ರಿ. ಹೇಳಿ ಸಾಕಾಗಿ ಹೋತ್ರಿ, ಕೈ ಬಿತ್ತು ಇಲ್ಲೇ ರಗಡಾಗಿ ಹೋತ್ರಿ. ಏನ್ರಿ ಸತ್ರ ನಾವು ಸಾಯ್ತೀವಿ, ಅವ್ರವ್ರ ಚಲೋತ್ನಾಗ ಇರ್ಲಿ. ಏನಪ್ಪ ಎಲ್ಲಿವರೆಗೆ ಹೇಳೋಣ ಹೇಳವ್ರಿಗೆ.
ಏನ್ ಶಾಂತಿ ಅನ್ನೋದು ಶಾಂತಿ ಹಂಗ ಸುಮ್ನೆ ಮಾಡ್ಬೇಕಪ್ಪ. ಪಟ್ಟಿ ಕಿಟ್ಟಿಗೆ ಬರ್ತೀರಿ ಹೋಗ್ತೀರಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಅಲ್ಲಿ ನೋಡ್ರಿ ಎಷ್ಟು ಹೊಲ್ಸೈತಿ ನೋಡ್ರಿ. ಬಳ್ಸಕ್ ಹಚ್ಬೇಕ್ರಿ ರೊಕ್ಕ ನೂರ್ ತರ್ರಿ, ಯಾ ನೂರ್ ತರ್ರಿ ಅಂತಾರ. ಯಾರು ಮಾಡ್ಬೇಕ್ರಿ? ಮುನ್ಸಿಪಾಲ್ಟಿ ಮಾಡ್ಬೇಕ್ರಿ. ಅವ್ರ ಅಂತಾರ್ರಿ, ಅವ್ರ ರೊಕ್ಕ ಕೊಡ್ತೀವಿ, ಅವ್ರು ಮಾಡಲ್ಲ ಅವ್ರ ಅಂತಾರ. ನಾವು ಬಾದ್ ಇಟ್ಕೊತೀವಿ ಅಂತ ಕೇಳ್ತೀರಿ. ಹೋಗಿ ನೋಡ್ರಿ ಹೊಲ್ಗೇರಿ ಯಾರು ಮಾಡ್ಬೇಕು ಹೇಳ್ರಿ. ಎಲ್ಲಿ ಹೋದ್ರೆ ಹೊಲ್ಸಾರಿ.
ಸ್ವಚ್ಛತೆ ಒಂದು ಒಂದು ಕಾಪಾಡಬೇಕು. ಈಗ ಸ್ವಚ್ಛತೆ ಕಾಪಾಡಿದ್ರೆ ಜನರು ಸ್ವಲ್ಪ ಚೆನ್ನಾಗೇ ಇರ್ತಾರೆ. ಈಗೇನು ಸ್ವಚ್ಛತೆ ಮಾಡ್ಲಿಕ್ಕೆ ಬಂದ್ರಪ್ಪ ಅಂದ್ರೆ ಡೆಂಗ್ಯೂನು ಹರಡೋಕೆ ಚಾನ್ಸ್ ಭಾಳ ಇದೆ ಸರ್. ಹಾಗಾಗಿ ನಗರಸಭೆ ವತಿಯಿಂದ ನಾವು ಏನು ವಿನಂತಿಸ್ತೀವಿ ಏನಂದ್ರೆ, ಜನರಿಗೆ ಅನುಕೂಲ ಮಾಡುವ ಒಂದು ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ.
ಈ ಸ್ವಚ್ಛತೆ ಇರ್ಲಿಕ್ಕಂದ್ರ ಡೆಂಗು ಜ್ವರ ಹರಡುತ್ತೆ ಸರ್. ಹಿಂಗಾಗಿ ಬಹಳ ಇದಾಗುತ್ತೆ, ಮುಂದೆ ತೊಂದರೆ ಆಗುತ್ತೆ. ಅವಾಗ ನಾವು ಕಂಟ್ರೋಲ್ ಮಾಡಕ್ ಹೋಗ ಆಗೋದಿಲ್ಲ. ಈಗ ಏನಿದ್ರು ಈಗ ಮಾಡ್ಕೋಬೇಕು ನಾವು. ಈಗ ಎಷ್ಟು ಇದೈತಿ ಸ್ವಚ್ಛ ಇಲ್ಲ, ಸ್ವಚ್ಛತೆ ಮಾಡಿದ್ರೆ ಮಾತ್ರ ಅದು ಇದು ಆಗ ಸಾಧ್ಯ ಸರ್. ಇದೆಲ್ಲ ಹೊಲಸಿದ್ರಪ್ಪ ಎಲ್ಲ ಡೊಂಕು ಹರಡಕ್ಕೆ ಚಾನ್ಸಸ್ ಆಗುತ್ತೆ.
ಹಿಂದೆ ಸರ್
ಇಲ್ಲಿಂದ ಹೊಲಸೈತೆ ಸರ್. ಅದೆಲ್ಲ ಕಸ ಗಿಸ ಎಲ್ಲ ತಂದು ಅಲ್ಲಿ ಹಾಕ್ತಾ ಇದಾರೆ. ಅದಕ್ಕ ನಗರಸಭೆದವ್ರು ಬಂದು ಅದಕ್ಕೊಂದು ಇದು ಮಾಡೋ ಜಗಿ ತಂದು ಇಲ್ಲಿ ಹಾಕಿದ್ರಪ್ಪ ಅಂದ್ರೆ ಅವ್ರು ಒಯ್ಬೇಕು, ಒಂದು ಗಾಡಿ ನಿಲ್ಸ್ಬೇಕು ತಂದು. ಇದೆಲ್ಲ ಕಸ ಕಡ್ಡಿ ಎಲ್ಲ ಒಯ್ದು ಒಂದ್ ಕಡೆ ಹಾಕಿ ಅವ್ರು ಮುಂದ ಇದು ಮಾಡ್ಬೇಕು. ಇಲ್ಲಿ ರೈತರೆಲ್ಲ ತಂದು ಉಳಿದ ಮೇಲೆಲ್ಲ ಗಟರ್ನಲ್ಲಿ ಹಾಕ್ತಾ ಇದ್ದಾರೆ. ಹಂಗಾಗಿ ಹೊಲಸಾಗಿ ಡೆಂಗು ಹರಡಕ್ಕೆ ಚಾನ್ಸಸ್ ಇದೆ.